ಬಹಳ ಕುತೂಹಲ ಕೆರಳಿಸಿದ್ದ ತುಮುಲ್ ಚುನಾವಣೆ ಭರ್ಜರಿ ಗೆಲುವು ಸಾಧಿಸಿದ ಶಿರಾ ತಾಲೂಕಿನ ಹಾಲಿನ ಡೈರಿ ಅಭಿವೃದ್ಧಿ ಹರಿಕಾರ ಎಸ್ಆರ್ ಗೌಡ. ಹಲವಾರು ಕಾರಣಗಳಿಂದ ಕೋರ್ಟ್ ಮೆಟ್ಟಿಲೇರಿದ್ದ ಫಲಿತಾಂಶ ಪ್ರಕಟಣೆಗೆ ಇಂದು ತೆರೆ. ಮೂರು ತಿಂಗಳ ನಂತರ ಇಂದು ಫಲಿತಾಂಶ ಪ್ರಕಟಗೊಂಡಿದ್ದು, ಶಿರಾ ತಾಲೂಕಿನಿಂದ ತುಮುಲ್ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿದ ಎಸ್ಆರ್ ಗೌಡ ಸ್ಪರ್ಧಿಸಿ ಸಿಆರ್ ಉಮೇಶ್ ವಿರುದ್ಧ ಎಂಬತ್ನಾಲ್ಕು ಮತಗಳ ಬಹುಮತ ಪಡೆದು ಜಯಭೇರಿ ಬಾರಿಸಿದ್ದಾರೆ. ನೂರಾರು ಎಸ್ಆರ್ ಗೌಡ ಅಭಿಮಾನಿಗಳಿಂದ ಸಡಗರ ಸಂಭ್ರಮಾಚರಣೆ. ಬಹುಮತ ಪಡೆದು ಭರ್ಜರಿ ಜಯ ಸಾಧಿಸಿದ ನೂತನ ತುಮುಲ್ ನಿರ್ದೇಶಕರಾದ ಎಸ್ಆರ್ ಗೌಡ ಅವರಿಗೆ ಶುಭ ಕೋರಿದ ಶಿರಾ ತಾಲೂಕು ಎಸ್ಆರ್ ಗೌಡ ಅಭಿಮಾನಿ ಬಳಗದವರು.
ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಎಸ್ ಆರ್ ಗೌಡರಿಗೆ ಹಾಲು ಉತ್ಪಾದಕರ ರೈತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಐವತ್ತೈದು ಮತಗಳ ಅಂತರದಿಂದ ಆಯ್ಕೆ ಮಾಡಿದ್ದಾರೆ. ಅವರ ಸೇವೆ ಎಷ್ಟು ಮಟ್ಟಿಗಿದೆ ಅಂತ ರೈತರಿಗೆ ತಲುಪಿದೆ. ಆ ಸೇವೆಯನ್ನು ಮುಂದಿನ ಸಹ ಇದೇ ತರ ಉತ್ಸವಿಸಿ ಉದ್ಭವಿಸಿಕೊಂಡು ಹೋಗಿ ಆ ರೈತರ ಸೇವೆಯನ್ನು ಹೆಚ್ಚಿನ ರೀತಿಯಲ್ಲಿ ಎಸ್ ಆರ್ ಗೌಡರು ಸೇವೆ ಮಾಡ್ಬೇಕಂತ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಂದಿನೂ ಸಹ ಅವರು ಅಧ್ಯಕ್ಷರಾಗಿ ವಹಿಸಿ ನಮ್ಮ ಸಿರಾ ತಾಲೂಕಿನ ಮತ್ತು ನಮ್ಮ ತುಮಕೂರು ಜಿಲ್ಲೆ ಇರ್ತಕ್ಕಂಥ ಹಾಲು ಉತ್ಪಾದಕ ರೈತರಿಗೆ ಹೆಚ್ಚಿನ ರೀತಿಯ ಸರ್ಕಾರ ದುಡ್ಡನ್ನು ತಂದು ಅಭಿ- ಅಭಿವೃದ್ಧಿ ಪಡಿಸಬೇಕಂತ ಹೇಳ್ಬಿಟ್ಟು ಈ ಮುಖಾಂತರ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳಿ.
ರ್ಯಾಲಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಮುಖಂಡರಾಗಿರ್ತಕ್ಕಂಥ ಉಗ್ರೇಶ್ ಅವರೇ, ಮತ್ತವರು ನಮ್ಮ ಮುಖಂಡರಾಗಿರ್ತಕ್ಕಂಥ ಸಂದೀಪ್ ಪ್ರಕಾಶ್ ಅವರೇ, ಹಾಗೂ ಮತ್ತವರು ಮುಖಂಡರಾಗಿರ್ತಕ್ಕಂಥ ನಮ್ಮ ರಕ್ಷಾಮಣ್ಣವರೇ, ನಿಡಗಟ್ಟೆ ಚಂದ್ರಶೇಖರ್ ಅವರೇ, ರಂಗನಾಥ್ ಗೌಡ್ರೆ, ಮುದ್ದು ಗಣೇಶ್ ಅವರೇ, ನಮ್ಮ ಇದು ಮಲ್ಲೇಗೌಡ್ರೆ, ಮೂರ್ತಿ ಮಾಸ್ಟ್ರೆ, ಕೃಷ್ಣಪ್ಪನವ್ರೆ, ಕಾಂತಣ್ಣವ್ರೆ, ಬಹಳಷ್ಟು ನಮ್ಮ ಕುಮಾರ್ ಗೌಡ್ರು, ಎಲ್ಲ ಇವತ್ತು ಮುಖಂಡರುಗಳು ಕೂಡ ಇವತ್ತು ಆಗಮಿಸಿದ್ದೀರಾ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಇವತ್ತು ನನಗೆ ಮತವನ್ನ ಹಾಕಿ ನನ್ನನ್ನ ಜಯಶೀಲನಾಗಿ ಮಾಡಿರ್ತಕ್ಕಂಥ ಎಲ್ಲ ಸಂಘದ ಅಧ್ಯಕ್ಷಗಳಿಗೆ ನಾನು ಈ ಮುಖಾಂತರ ಇವತ್ತು ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.